Hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನವಾಜ್ ಮಾತಾಡ್ತಿದ್ದೀನಿ. ಸೊ ಗದಗ ಕೃಷ್ಣ ಥಿಯೇಟ್ರಿಗೆ ಬಂದಿದ್ದೀವಿ ನಮ್ಮ ಸಿನಿಮಾ ನೋಡೋಕ್ಕೆ, ಸಿಂಹರೂಪಿಣಿ ಅಂತ. ಸೊ ನೋಡಿರೋ ಪ್ರತಿಯೊಬ್ಬರು ತುಂಬ ಖುಷಿಯಾಗಿದ್ದಾರೆ, ಒಳ್ಳೆ ಸಿನಿಮಾ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಒಂದೇ ಒಂದು ಮಾತು ಗದಗ್ ಬಗ್ಗೆ ಹೇಳ್ಬಿಡ್ತೀನಿ. ಅಣ್ಣ
ಅಣ್ಣ
ಅಣ್ಣ, ಬಿಸಿಬೇಳೆ ಬಾತಿಗೆ ಹಾಕ್ತಾರೆ ಬೂಂದಿ, ಬಿಸಿಬೇಳೆ ಬಾತಿಗೆ ಹಾಕ್ತಾರೆ ಬೂಂದಿ. ನಮ್ಮ ಗದಗ ಯಾವತ್ತಿದ್ರು ಚಿಂದಿ. ಸೊ ನಮ್ಮ ಗದಗಲ್ಲಿ ನೋಡಿ, ಈ ಥರ ಸೌಂಡ್, ಈ ಥರ ಜೋಶ್ ಕೊಡೋ ಒಂದು ಗದಗಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗಿದೆ ಸಿಂಹರೂಪಿಣಿ ಅಂತ ಅಂದ್ಬಿಟ್ಟು. ಪ್ರತಿಯೊಬ್ಬರು ಬನ್ನಿ, ಸಿನಿಮಾ ನೋಡಿ. ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ, ರೋಡಲ್ಲಿ ಹೋಗ್ಬೇಕಾದ್ರೆ ಇರುತ್ತೆ ಹಂಸು, ರೋಡಲ್ಲಿ ಹೋಗ್ಬೇಕಾದ್ರೆ ಇರುತ್ತೆ ಹಂಸು. ಸಿಂಹರೂಪಿಣಿ ಸಿನಿಮಾ ನೋಡ್ತಿರ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ಬರುತ್ತೆ ಗೂಸ್ ಬಂಪ್ಸು. ಯಾವ ಥರ ಇದೆ ಬ್ರೋ ಒಂದೊಂದು ಸೀನು?
ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಹಾ, ಪ್ರತಿಯೊಂದು ಸೀನು, ಪ್ರತಿಯೊಂದು ಶಾಟ್ ಸೀರಿಯಸ್ ಆಗಿ ಪ್ರತಿಯೊಬ್ಬರು ಕುಟುಂಬದ ಜೊತೆ ಬಂದು ನೋಡಬೇಕು. ಆ ತಾಯಿ ಮಾರಮ್ಮನ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಪ್ರತಿಯೊಬ್ಬರು ಬಂದ್ಬಿಟ್ಟು ತಿಳ್ಕೊಬೇಕು ಇದನ್ನ. ಎಷ್ಟೋ ಜನ ಫೋನ್ಗಳು ನೋಡ್ಕೊಂಡು, ಯಾವ್ದಾದ್ರು ರೀಲ್ಸ್ ಎಲ್ಲ ನೋಡ್ಕೊಂಡು, ಆದರೆ ಇದೇ ಇವಾಗ ಅಂತ ಅನ್ಕೊಂಡಿದ್ದಾರೆ. ಆದರೆ ನಮ್ಮ ಇತಿಹಾಸನ ಮರಿಬಾರ್ದು, ಇತಿಹಾಸನ ತುಂಬಾ ಚೆನ್ನಾಗಿ ನೋಡಿದ್ದಾರೆ. ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ನೋಡಿ, ಸಿಂಹರೂಪಿಣಿ. ಲಾಸ್ಟ್ ಒಂದೇ ಒಂದು ನಮ್ಮ ಸಿನಿಮಾ ಬಗ್ಗೆ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ, ಜೂಜಾಡಿದ್ರೆ ಆಗ್ಬಿಡ್ತೀರಾ ಪಾಪರು, ಜೂಜಾಡಿದ್ರೆ ಆಗ್ಬಿಡ್ತೀರಾ ಪಾಪರು. ನಮ್ಮ ಸಿಂಹರೂಪಿಣಿ ಸಿನಿಮಾ ಎಲ್ಲಿ ರಿಲೀಸ್ ಆದ್ರೂ ಸೂಪರು, ಒಳ್ಳೆ ಸಿನಿಮಾ, ಸೂಪರ್ ಆಗಿ. ನಾವೇ ಹೇಳ್ಬಾರ್ದು, ಬಟ್ ಹಂಗೂ ಹೇಳ್ತಾ ಇದ್ದೀನಿ, ಸೂಪರ್ ಆಗಿದೆ ರೀ ಸಿನಿಮಾ. ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ನೋಡಿ, ಸಿನಿಮಾನ ಗೆಲ್ಲಿಸಿ ಸಿಂಹರೂಪಿಣಿ ಅಂತ ಅಂದ್ಬಿಟ್ಟು ಗದಗಲ್ಲಿ ಕೃಷ್ಣ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ದೀವಿ. ಸೊ ಮತ್ತೆ ಮುಂಡರ್ಗಿಯಲ್ಲಿ, ಗದಗಲ್ಲಿ ಮತ್ತೆ ಮುಂಡರ್ಗಿಯಲ್ಲಿ ರಿಲೀಸ್ ಮಾಡಿದ್ದೀವಿ. ಗದಗಲ್ಲಿ ಬಂದ್ಬಿಟ್ಟು ಕೃಷ್ಣ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ, ಮುಂಡರ್ಗಿಯಲ್ಲಿ ಛೋಟಾ ಮಹಾರಾಜ್ ಸಿನಿಮಾಸಲ್ಲಿ ರಿಲೀಸ್ ಆಗಿದೆ. ಸೊ ಪ್ರತಿಯೊಬ್ಬರು ಬಂದ್ಬಿಟ್ಟು ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ಗೆಲ್ಸಿ. ತುಂಬಾ ಕಷ್ಟಪಟ್ಟು ಮಾಡಿದ್ದೀವಿ, ಗೆಲ್ಸಿ. ಹೇಗೆ ಅನಿಸ್ತು ಬ್ರೋ ಸಿನಿಮಾ? ನೋಡಿ, ಪ್ರತಿಯೊಬ್ಬರು ನನ್ನ ಮಾತು ಕೇಳಬೇಡಿ, ಇಲ್ಲಿ ಹಿಂದೆ ಬಂತಲ್ಲ ಇಷ್ಟೊತ್ತು, ಆ ಮಾತನ್ನ ಕೇಳ್ಕೊಳ್ಳಿ. ಪ್ರತಿಯೊಬ್ಬರು ಸಿನಿಮಾಗೆ ಬನ್ನಿ. ಜಯ ಕನ್ನಡ ಮತ್ತು ಜೈ ಹಿಂದ್. ತುಂಬ ತುಂಬ thank you ಪ್ರೀತಿ ಕೊಡ್ತಿರೋದಕ್ಕೆ. ಬಟ್ ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡಿ, ಆ ಪ್ರೀತಿ ನಮಗೆ ಸಾಕು. ಪ್ರತಿಯೊಬ್ಬರು ಊಟ ತಿಂತೀವಿ ಅದರಿಂದ. ಎಲ್ಲರೂ ಬಂದು ಸಿನಿಮಾ ನೋಡಿ. Thank you.